ಇದನ್ನು ತಿಂದಮೇಲೆ ಗೊತ್ತಾಯಿತು ಇಷ್ಟೊಂದು ಚೆನ್ನಾಗಿರೋ ಸ್ವೀಟನ್ನು ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು ಅಂತ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Savinenapu. ಇವತ್ತು ನಾವು ತುಂಬ ಟೇಸ್ಟಿಯಾಗಿರೋ, ತುಂಬ ಫೇಮಸ್ ಆಗಿರೋ ರಾಗಿ ಹಾಲ್ಬಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಇದಂತೂ ತುಂಬ ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಈಸಿನೂ ಕೂಡ ಮಾಡೋದು. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಕ್ಲೀನಾಗಿರೋ ರಾಗಿ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಮೂರು ಸರಿ ನೀಟಾಗಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ ಕಿವುಚಿ ಕಿವುಚಿ. ನಾವು ಹಾಲ್ಬಾಯಿ ಯಾವಾಗ ಮಾಡ್ತೀವೋ ಅಲ್ಲಿ ಬೆಳಗ್ಗೆ ಮಾಡ್ತೀವಿ ಅಂದರೆ ರಾತ್ರಿ ನೆನೆ ಇಡಬೇಕು. ಒಂದು ಹತ್ತು ಗಂಟೆ ಆದರೂ ರಾಗಿ ಚೆನ್ನಾಗಿ ನೆಂದಿರಬೇಕು. ಈಗ ರಾತ್ರಿ ನೆನೆಯಕ್ಕೆ ಹಾಕಿದ್ದೀನಿ. ಈಗ ರಾಗಿ ನೆಂದಿದ್ದಾವೆ. ಈಗ ಒಂದು ಮಿಕ್ಸಿ ಜಾರಿಗೆ ನೆಂದಿರೋ ರಾಗಿನ ಸೇರಿಸ್ಕೊತಾ ಇದ್ದೀನಿ. ಅದೇ ಬಟ್ಲಲ್ಲೇ ಒಂದು ಬಟ್ಲಷ್ಟು ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರು ಏಲಕ್ಕಿ ಸೇರಿಸ್ಕೊಂಡು ನೀರು ಹಾಕ್ಕೊಂಡು, ನೀರು ಜಾಸ್ತಿನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ತಾ ಇದ್ದೀನಿ. ಇದು ಒಂದೇ ಸರಿಗೆ ನೈಸ್ ಆಗಲ್ಲ, ಒಂದು ಎರಡು ಮೂರು ಸರಿ ಇದೇ ಥರ ಪ್ರೊಸೀಜರ್ ಮಾಡಬೇಕು. ಈಗ ರುಬ್ಕೊಂಬಂದಿದ್ದೀನಿ. ಈಗ ನಾನು ಒಂದು ಒಂದು ಬೌಲಿಗೆ ಒಂದು ಬಟ್ಟೆ ಹಾಕಿ ಇದನ್ನು ಸೋಸ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಆದರೆ ಬಟ್ಟೆಯಲ್ಲಿ ಚೆನ್ನಾಗಿ ಹಾಲು ಬರಲಿಲ್ಲ, ಅದು ಬಟ್ಟೆ ದಪ್ಪ ಇತ್ತು ಅನಿಸುತ್ತೆ, ಅದಕ್ಕೆ ಬೇ ಹಾಲು ಬರಲಿಲ್ಲ. ಅದಕ್ಕೆ ನಾನು ಮತ್ತೆ ಇದನ್ನೇ ತೆಗೆದು ಒಂದು ಜಾಲರಿಗೆ ಹಾಕ್ಕೋತಾ ಇದ್ದೀನಿ, ಜಾಲರಿಲೇ ಸೋಸ್ಕೋತಾ ಇದ್ದೀನಿ. ಈ ಥರ ಒಂದು ಸ್ಪೂನ್ ಸಹಾಯದಿಂದ ಈ ಥರ ತೆಗೆದು ಹಾಲು ತೆಕ್ಕೋತಾ ಇದ್ದೀನಿ. ಮತ್ತು ಇದನ್ನು ಮತ್ತೊಂದು ಸಾರಿ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಸೇರಿಸ್ಕೊಂಡು ಮತ್ತೆ ನುಣ್ಣಗೆ ರುಬ್ಕೊಂಬರ್ತಾ ಇದ್ದೀನಿ. ಒಂದು ಎರಡು ಮೂರು ಸರಿ ಇದೇ ಥರ ಮಾಡಬೇಕು. ರಾಗಿಲಿ ಇರೋ ಎಲ್ಲ ಹಾಲು ಬರೋ ಥರನೂ ಬರೋ ತನಕನೂ. ನೀರೇನು ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಏನಾಗಲ್ಲ, ಹಾಕ್ಕೋಬೋದು.
ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಹಾಲು ಬಂದಿದೆ. ನೋಡಿ, ಇದನ್ನು ಈಗ ಯಾವುದು ಪಾತ್ರೆಯಲ್ಲಿ ಹಾಲ್ಬಾಯಿ ಮಾಡ್ತೀವೋ ಆ ಬಾಲ್ ಹಾಲ್ಬಾಯಿಗೆ ಒಂದು ಟೀ ಸೋಸೋದ್ರಲ್ಲಿ ಸೋಸ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅದರಲ್ಲಿ ಉಳಿದಿರುತ್ತಲ್ಲ ತರಿ ತರಿ ಅದು, ಅದೆಲ್ಲ ಹೊರಗೆ ಬರಲಿ ಅಂತ. ಬಟ್ಟೆಲಾದರೆ ನೀಟಾಗಿ ಬರೀ ಹಾಲು ಅಷ್ಟೇ ಬರುತ್ತೆ, ಅದು ಬಟ್ಟೆಯಲ್ಲಿ ನನಗೆ ಯಾಕೋ ಸರಿಯಾಗಿ ಹಾಲು ಬರಲಿಲ್ಲ, ಅದಕ್ಕೆ ಈ ಥರ ಸೋಸ್ಕೋತಾ ಇದ್ದೀನಿ. ಈಗ ಎಲ್ಲ ಹಾಲು ಸೋಸ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಕೊಂಡು ಒಂದು ಒಂದು ಬಟ್ಲು ರಾಗಿ ಹಾಕಿದ್ವಲ್ಲ, ಅದೇ ಬಟ್ಲಲ್ಲೇ ಒಂದು ಬಟ್ಲು ತುಂಬ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಗ್ಯಾಸ್ ಹಚ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಈ ಥರ ಕೈಯಾಡ್ಕೋತಾ ಇರಬೇಕು, ಇಲ್ಲ ತಳ ಹಿಡಿದ್ಬಿಡುತ್ತೆ. ಕೈಯಾಡ್ಕೋತಾ ಇದ್ದರೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ನಿಮ್ಗೆ ಗೊತ್ತೇ ಇದೆ ರಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಈ ಥರದ ಸ್ವೀಟ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗ್ಬಿಡುತ್ತೆ. ನಾನು ಇದೇ ಫಸ್ಟ್ ಟೈಮ್ ತಿಂದಿದ್ದು, ನಿಜವಾಗ್ಲೂ ಇನ್ನೊಂದು ಮತ್ತೆ ಮಾಡಬೇಕು ಮಾಡಬೇಕು ಅನಿಸುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ಮನೇಲೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು. ಪಾಪ ಸ್ವೀಟ್ ತಿನ್ನೋಕ್ಕಾಗ್ತಿರಲ್ಲ ಅವ್ರಿಗೆ, ಸ್ವಲ್ಪ ಸ್ವೀಟ್ ಕಡಿಮೆ ಹಾಕಿ ಮಾಡಿಬಿಟ್ರಂತೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ ಆಲ್ರೆಡಿ ಗಟ್ಟಿ ಆಗ್ತಾ ಬಂತು. ಈ ಥರ ಕೈಯಾಡ್ಕೋತಾನೆ ಇರಬೇಕು, ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು, ತಳ ಹಿಡಿದ್ಬಿಡುತ್ತೆ. ನಾನು ಈ ಟೈಮಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಗಟ್ಟಿ ಆಗ್ತಾ ಬರ್ತಿದೆ. ನೋಡಿ, ಇಷ್ಟೊಂದು ಗಟ್ಟಿ ಆದರೆ ಸಾಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಈಗ ನಾನೊಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೋತಾ ಇದ್ದೀನಿ. ನೋಡಿರಿ, ಈಗ ಇದನ್ನೆಲ್ಲ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ ಪ್ಲೇಟ್ಗೆ. ಇವಾಗ ಇದನ್ನು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಇವಾಗಲೇ ಚಾಕುಲ್ ಕೊಯ್ಯೋಕ್ಕೆಲ್ಲ ಹೋಗ್ಬಾರ್ದು. ಒಂದು ಒಂದು ಗಂಟೆ ಆಗಿದೆ. ಈಗ ಒಂದು ಗಂಟೆ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಒಳ್ಳೆ ಕೇಕ್ ಥರ ಇದೆ, ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಎಷ್ಟೊಂದು ಪರ್ಫೆಕ್ಟಾಗಿ ಆರಾಮಾಗಿ ಮಾಡ್ಕೋಬೋದು. ಯಾವುದು ಕೆಟ್ಟೆ ಕೆಟ್ಟೋಗಲ್ಲ. ಫಸ್ಟ್ ಟೈಮ್ ಮಾಡಿದ್ರು ಪರ್ಫೆಕ್ಟಾಗಿ ಬರುತ್ತೆ. ನೀವು ಟ್ರೈ ಮಾಡಿ.